ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಜ್ಞಾನ ಕನ್ನಡ ಕ್ಲಾಸಸ್ಗೂ ಸ್ವಾಗತ ಅಂತ ಹೇಳ್ತಾ, ವರ್ಗಾವಣೆ ಪತ್ರ. ವರ್ಗಾವಣೆ ಪತ್ರ ಅಂದರೆ ಅಂಕ ಪಟ್ಟಿ ಕೋರಿ ಪ್ರಾಚಾರ್ಯರಿಗೆ ಬರೆದಂಥ ಇದೊಂದು ಪತ್ರದ ವಿಡಿಯೋ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಂದ ಚಂದ್ರಶೇಖರ್ದು ಮನೆ ನಂಬರ್ 25, 2ನೇ ಅಡ್ಡ ರಸ್ತೆ, ಬೆಳಗಾವಿ. ದಿನಾಂಕ ಯಾವ ದಿನಾಂಕದಿಂದ ಬರೀತಾ ಇದೆ ಅಂದರೆ 22/2/2025ರಂದು. ಇವರಿಗೆ ಅಂದರೆ ಪ್ರಾಚಾರ್ಯರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಬೆಳಗಾವಿ. ಇಂದ ಅಂದರೆ ನಾವು ಬರೆಯುವಂಥವರ ಹೆಸರನ್ನು ಹಾಕಬೇಕು. ಇವರಿಗೆ ಅಂದರೆ ನಾವು ಯಾರಿಗೆ ಬರಿತಾ ಇದ್ದೀವಿ ಈ ಪತ್ರನ, ಈ ಪತ್ರಲೇಖನ, ಅಂಕಪಟ್ಟಿ ಕೋರಿ ಪತ್ರಲೇಖನ ಯಾರಿಗೆ ಬರಿತಾ ಇದ್ದೀವಿ? ಪ್ರಾಚಾರ್ಯರಿಗೆ. ಅದಕ್ಕೆ ಇವರಿಗೆ ಅಂತ ಹೇಳ್ಬಿಟ್ಟು ಪ್ರಾಚಾರ್ಯರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಬೆಳಗಾವಿ ಅಂತ ಬರೆಯಲಾಗುತ್ತದೆ. ಇನ್ನು ಮಾನ್ಯರೇ, ಮಾನ್ಯರಂತ ನಾವು ಸಂಬೋಧನೆ ಮಾಡ್ತೀವಿ ಪ್ರಾಚಾರ್ಯರಿಗೆ, ಮಾನ್ಯರೇ. ವಿಷಯ ಏನಿದೆ ನೋಡು, ಅದನ್ನು ಸಂಕ್ಷಿಪ್ತವಾಗಿ ಎರಡು ಲೈನಲ್ಲಿ ಬರಿತೀವಿ. ವಿಷಯ: ವರ್ಗಾವಣೆ ಪತ್ರ ಮತ್ತು ಅಂಕಪಟ್ಟಿಯನ್ನು ಕೋರಿ ಅರ್ಜಿ. ವಿಷಯ ಏನಂದರೆ ವರ್ಗಾವಣೆ ಪತ್ರ ಮತ್ತು ಅಂಕಪಟ್ಟಿಯನ್ನು ಕೋರಿ ಅರ್ಜಿ. ಇನ್ನು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ, ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ 2024-25ರ ಶೈಕ್ಷಣಿಕ ವರ್ಷದಲ್ಲಿ ದ್ವಿತೀಯ PUC ತಮ್ಮ ಕಾಲೇಜಿನಲ್ಲಿ ಉತ್ತಮ ಅಂಕಗಳಿಂದ ತೇರ್ಗಡೆ ಹೊಂದಿರುತ್ತೇನೆ. 2024-25ರ ಶೈಕ್ಷಣಿಕ ವರ್ಷದಲ್ಲಿ ದ್ವಿತೀಯ PUC ತಮ್ಮ ಕಾಲೇಜಿನಲ್ಲಿ ಉತ್ತಮ ಅಂಕಗಳಿಂದ ತೇರ್ಗಡೆ ಹೊಂದಿರುತ್ತೇನೆ. ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ವರ್ಗಾವಣೆ ಪತ್ರ ಮತ್ತು ಅಂಕಪಟ್ಟಿಗಳನ್ನು ನೀಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ವಂದನೆಗಳೊಂದಿಗೆ. ಈ ಥರ ಬರಿಬೇಕು. ಅಂದರೆ ಪ್ರಾಚಾರ್ಯಗೆ ಅಂಕಪಟ್ಟಿ ಕೋರಿ ವರ್ಗಾವಣೆ ಪತ್ರ ಹೇಗೆ ಬರೆಯೋದು ಅನ್ನೋದನ್ನು ನೋಡ್ಬೋದು ನೀವು. ಇಲ್ಲಿ ತಿಳಿಸಲಾಗಿದೆ. ಇಷ್ಟೇ, ಕಾಲೇಜಿನಲ್ಲಿ ಉತ್ತಮ ಅಂಕಗಳನ್ನು ತೇರ್ಗಡೆ ಹೊಂದಿರುತ್ತೇನೆ ಮತ್ತು ಮುಂದಿನ ವಿದ್ಯಾಭ್ಯಾಸಕ್ಕೆ ವರ್ಗಾವಣೆ ಪತ್ರ ಮತ್ತು ಅಂಕಪಟ್ಟಿಗಳನ್ನು ನೀಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ವಂದನೆಗಳೊಂದಿಗೆ ಇಂಥ ತಮ್ಮ ವಿದ್ಯಾರ್ಥಿ ಚಂದ್ರಶೇಖರ್. ದಿನಾಂಕ 22/2/2025ರಂದು ವರ್ಗಾವಣೆ ಪತ್ರ ಅಂಕಪಟ್ಟಿ ಕೋರಿ ಪ್ರಾಚಾರ್ಯಗೆ ಬರೆದಂಥ ಈ ಒಂದು ಪತ್ರದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, ಧನ್ಯವಾದಗಳು.